ಮಳೆಗಾಲ ಬಂತು ಅಂದ್ರೆ ಈ ಊರಿನ ಜನಗೆ ನರಕ. ಯಾಕೆ ಅಂತಂದ್ರೆ ಈ ಊರಲ್ಲಿ ಜನ ಸಂಪರ್ಕ ಅಂತಂದ್ರೆ ಬೇರೆ ಕಡೆ ಹೋಗೋದಕ್ಕೆ ಬರೋದಕ್ಕೆ ಟ್ರ್ಯಾಕ್ಟರ್ಗಳನ್ನೇ ಬಳಸಬೇಕು. ಮಳೆಗಾಲ ಬರ್ತಾ ಇದೆ ಅಂತ ಅಂದ ಕ್ಷಣ ಯಾವ ಯಾವ ಜಿಲ್ಲೆಗಳಲ್ಲಿ ಜಾಸ್ತಿ ಮಳೆ ಆಗುತ್ತೋ ಅಲ್ಲೆಲ್ಲ ಕೂಡ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕಾಗುತ್ತೆ. ಆದರೆ ಯಾವಾಗ ಮಳೆ ಬಂದರೂ ಕೂಡ ನಮ್ಮ ರಾಜ್ಯದಲ್ಲಿ ಎಲ್ಲೆಲ್ಲಿ ಮಳೆಗಾಲದಲ್ಲಿ ಸಮಸ್ಯೆ ಆಗುತ್ತೋ ಅದು ಮುಂದುವರಿತಾನೇ ಇರುತ್ತೆ, ಈಗಲೂ ಮುಂದುವರಿದೆ. ನಾನು ಹೇಳ್ತಾ ಇರೋದು ಯಾದಗಿರಿ ಜಿಲ್ಲೆ ಭೀಮನಾಯಕನ ತಾಂಡ ಜನರ ಒಂದು ನರಕ ಯಾತನೆ. ಮಳೆ ಬಂದ್ರೆ ಸಾಕು ಜನ ರಸ್ತೆ ಸಂಪರ್ಕ ಇಲ್ಲದೆ ವಿಲವಿಲ ಅಂತ ಒದ್ದಾಡ್ತಾರೆ. ಶಾಲೆಗೆ ಹೋಗೋಕ್ಕಾಗಲ್ಲ, ಹಾಸ್ಪಿಟಲ್ಗೆ ಹೋಗೋಕ್ಕಾಗೋದಿಲ್ಲ, ಬೇರೆ ಯಾವ ಕೆಲಸನೂ ಕೂಡ ಮಾಡೋಕ್ಕಾಗೋದಿಲ್ಲ. ಭಾರೀ ಮಳೆಯಿಂದಾಗಿ ರಸ್ತೆಗೆ ನೀರು ತುಂಬುತ್ತೆ, ರಸ್ತೆ ಯಾವುದು ಗುಂಡಿ ಯಾವುದು ಯಾವುದು ಕಾಣಲ್ಲ. ಹೀಗಾಗಿ ಜನ ಭಯ ಪಡ್ತಾರೆ ರಸ್ತೆಯಲ್ಲಿ ಓಡಾಡೋದಕ್ಕೆ. ಭೀಮನಾಯಕ ತಾಂಡ ಯರಗೋಳ ಸಂಪರ್ಕ ಕಂಪ್ಲೀಟ್ ಕಟ್ಟಾಗಿದೆ. ಮತ್ತು ಇಲ್ಲಿನ ದೃಶ್ಯಗಳನ್ನ ನೋಡಿದ್ರೆ ವೀಕ್ಷಕರೇ ನಿಮ್ಗೆ ಗೊತ್ತಾಗುತ್ತೆ ಅಲ್ಲಿ ಯಾವ ರೀತಿಯಾದಂಥ ನರಕ ಯಾತನೆಯನ್ನ ಆ ಗ್ರಾಮಸ್ಥರು ಅನುಭವಿಸ್ತಾ ಇದ್ದಾರೆ ಅಂತ. ಖೇಮುನಾಯಕ ತಾಂಡ ಖೇಮುನಾಯಕ ತಾಂಡ ಯರಗೋಳ ಗ್ಯಾರಂಟಿ ನ್ಯೂಸ್ನಲ್ಲಿ ಆ ಒಂದು ಗ್ರಾಮದ ದೃಶ್ಯಗಳನ್ನ ತಾವು ನೋಡ್ತಾ ಇದ್ದೀರಿ ವೀಕ್ಷಕರೇ. ರಸ್ತೆ ಯಾವುದು, ಕೆರೆ ಯಾವುದು ಒಂದು ಗೊತ್ತಾಗೋದಿಲ್ಲ. ಈ ಒಂದು ರಸ್ತೆಯಲ್ಲಿ ನಡೆದರೆ ನೀರಲ್ಲಿ ಕಚ್ಕೊಂಡು ಹೋಗೋದಂತೂ ಗ್ಯಾರಂಟಿ. ಯಾದಗಿರಿ ಜಿಲ್ಲೆ ಖೇಮುನಾಯಕ ತಾಂಡದ ಜನರ ನರಕಯಾತನೆಯನ್ನ ತಾವು ನೋಡ್ತಾ ಇದ್ದೀರಾ. ತಾಯಿ ಮಗನನ್ನ ಕೈಗೆ ಡ್ರಿಪ್ಸ್ ಹಚ್ಚಿಸ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯಗಳಿದ್ದು, ಟ್ರ್ಯಾಕ್ಟರ್ನಲ್ಲಿ ಹಿಂದ್ಗಡೆ ಆ ಉಳೋದಕ್ಕಿರುತ್ತಲ್ಲ ಅದರ ಮೇಲೆ ಕೂತ್ಕೊಂಡು ಪ್ರಯಾಣಿಸ್ತಾ ಇರುವಂತಹ ದೃಶ್ಯ. ಮಕ್ಕಳು ಸ್ಕೂಲಿಗೆ ಹೋಗೋಕ್ಕಾಗ್ತಾ ಇಲ್ಲ. ಮತ್ತೊಂದು ಕಡೆ ಹುಷಾರಿಲ್ಲದೆ ಇರುವಂತಹ ಜನ ಆಸ್ಪತ್ರೆಗೆ ಹೋಗೋದಕ್ಕೂ ಕೂಡ ನರಳಾಡಬೇಕಾದಂತಹ ಪರಿಸ್ಥಿತಿ. ನೋಡಿ, ಈ ಬಾಲಕ ಹುಷಾರಿಲ್ಲ, ಆತನಿಗೆ ಡ್ರಿಪ್ಸ್ ಹಾಕ್ಸಿದ್ದಾರೆ. ಆ ಡ್ರಿಪ್ಸ್ ಹಾಕ್ಸ್ಕೊಂಡಂತಹ ಆ ಬಾಲಕ ಊರಿಂದ ಹೊರಗಡೆ ಆಸ್ಪತ್ರೆಗೆ ಹೋಗಬೇಕು ಅಂದರೂ ಕೂಡ ಈ ಥರದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಹಳ ವರ್ಷಗಳಿಂದ ಒಂದು ಸೇತುವೆ ನಿರ್ಮಾಣ ಮಾಡಿಕೊಡಿ ಅಂತ ಗ್ರಾಮಸ್ಥರು ಎಷ್ಟೇ ಬೇಡ್ಕೊಂಡ್ರು ಕೂಡ ಅಲ್ಲಿಗೊಂದು ಸಂಪರ್ಕಕ್ಕೆ ಸೇತುವೆಯನ್ನ ನಿರ್ಮಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದು ನಮ್ಮ ಪರಿಸ್ಥಿತಿ. ಪ್ರತಿ ಸಲ ಮಳೆಗಾಲದಲ್ಲೂ ಕೂಡ ಈ ರೀತಿಯಾದಂಥ ದೃಶ್ಯಗಳನ್ನ ನಾವು ಸರ್ವೇ ಸಾಮಾನ್ಯ ನೋಡ್ತೀವಿ. ಆದರೆ ಆಗಬೇಕಾಗಿರುವಂಥ ಕೆಲಸ ಕಾರ್ಯಗಳು ಮಾತ್ರ ಆಗೋದಿಲ್ಲ.
ಸಂಪರ್ಕ ಸೇತುವೆ ಬೇಕು ಅಂತ ಎಷ್ಟೇ ಬೇಡ್ಕೊಂಡ್ರು ಕೂಡ ಇಲ್ಲಿಯವರೆಗೆ ಒಂದು ಸಂಪರ್ಕ ಸೇತುವೆಯನ್ನ ಮಾಡಿಕೊಡೋದಕ್ಕೆ ಅಲ್ಲಿನ ಜನಪ್ರತಿನಿಧಿಗಳಿಗಾಗಿಲ್ಲ ಮತ್ತು ಸ್ಥಳೀಯ ಆಡಳಿತಕ್ಕಾಗಿಲ್ಲ ಅಂತಂದರೆ ಇನ್ನು ಯಾವ ಜಮಾನದಲ್ಲಿದ್ದೀವಿ ನಾವು ಅಂತ. ಒಂದು ಸಂಪರ್ ಒಂದು ಮಳೆಗಾಲದಲ್ಲಿ ಹಾಗಾದರೆ ಜನ ತಮ್ಮ ಜನಜೀವನನ ಸ್ಟಾಪ್ ಮಾಡಿಬಿಟ್ಟು ಮನೆಯಲ್ಲಿ ಬಂದಿಯಾಗಿ ಕುತ್ಕೊಳ್ಬೇಕಾ? ಎಂಥ ಪರಿಸ್ಥಿತಿ ಇದು ಅಂತ.
ಸರ ಇದೇನ್ರಿ ಪೂರಾ ಮೂರು ತಿಂಗಳು ಪೂರಾ ದಾರಿ ಬಂದ್ ಆಗೈತೆ ರೀ. ಟ್ಯಾಕ್ಟ್ರ್ ಮೇಲೆ ಹೊಂಟೀವಿ ರೀ. ಏನು ಯಾರು ಏನಾದ್ರೂ ಇಲ್ಲೇ ಸಾಯ್ಬೇಕು ರೀ ನಾವು. ಒಟ್ಟು ರೋಡ್ ಪೂರಾ ಮೂರು ತಿಂಗಳು ಬಂದಾಗಿಬಿಡ್ತದೆ ರೀ ನಮಗೆ.
ಹ್ಞೂ ಈಗ ಹೆಂಗೆ ಈಗ ಎಮರ್ಜೆನ್ಸಿ ದವಾಖಾನಿ ಏನೋ ಪ್ರೆಗ್ನೆಂಟ್ ಇದ್ದವ್ರಿಗೆ
ಹ್ಞೂ, ಒಟ್ಟು ದಾರಿನೇ ಇಲ್ಲ ನೋಡ್ರಿ ನಮಗೆ. ದವಾಖಾನೆ ಅಲ್ಲೇ ತಾಂಡದಾಗೆ ಸಾಯ್ಬೇಕು ರೀ ನಾವು.
ಹ್ಞೂ
ಒಟ್ಟು ನಮಗೇನು ಒಟ್ಟು ದಾರಿನೇ ಇಲ್ಲ ನಮಗೆ, ಹಂಗಾಗಿ ಬಿಟ್ಟದ್ರಿ ನೋಡ್ರಿ.
ನಿಮ್ಮ ಊರಿಗೆ ಗಾಡಿ ಭೀ ಬರಲ್ಲ ಈಗ.
ಗಾಡಿ ಬರಲಿ ಏನು ಬರಲ್ಲ ರೀ. ಈ ಅಷ್ಟು ನೀರಾಗ ಗಾಡಿಯಲ್ಲಿ ನಾಡ್ತದೆ ರೀ ಅಷ್ಟು ನೀರಾಗ.
ಮತ್ತು ಯಾಕೆ ಈಗ ಏನಾಗ್ಬೇಕು?
ಹ್ಞೂ, ಏನು ಗಾಡಿ ದಾಟಲ್ಲ ಏನು ದಾಟಲ್ಲ ರೀ.
ಹ್ಞೂ ಏನಾಗ್ಬೇಕಂತೀರಿ?
ಪೂರಾ ಬ್ರಿಡ್ಜ್ ಆಗ್ಬೇಕು ರೀ, ಪೂರಾ ಒಂದು ಕಿಲೋಮೀಟ್ರ್ ಬ್ರಿಡ್ಜ್ ಆಗ್ಬೇಕು.
ಹ್ಞೂ
ಏನಿಲ್ಲ ರೀ, ಸ್ವಲ್ಪ ಆರಾಮ ತಪ್ಪಿದೆ, ಜಾಸ್ತಿನೇ ಆರಾಮಿಲ್ವಾ. ಮತ್ತು ಗಾಡಿ ವಾಹನಗಳು ಯಾವ ಬರವಲ್ವು ರೀ. ಆದ ಕಾರಣದ್ಲೇಸಿಂದ ಇದು ಯರ್ಗೋಳ್ ಗ್ರಾಮಲೇಸಿಂದ ಟ್ಯಾಕ್ಟ್ರಿಗೆ ಹೇಳಿ ಬಾಡಿಗೆ ಕೊಟ್ಟು ಟ್ಯಾಕ್ಟ್ರ್ ಕರ್ಸೀವಿ ರೀ. ಹೋಗೋಕ್ಕಾಗವಲ್ತು. ಮತ್ತು ಟ್ಯಾಕ್ಟ್ರ್ ಹೋಗಲ್ಲ ಅಂತ ದಿಂಡಿನ ಮೇಲೆ ಕುಂತು ಹೊಂಟೀವಿ ರೀ. ಹೋಗೋಕೆ ಆಗವಲ್ತು ರೀ. ಆ ಕಡೆ ಹೋಗ್ಬೇಕಂದ್ರೆ ಆರಾಮ ಇರಲಿಲ್ಲ ಅಂದ್ರೆ ಭೀ ಬಾಡಿಗೆ ಲೇಸಿಂದ ಗಾಡಿ ಕರ್ಸ್ಬೇಕು ರೀ. ಗಾಡಿ ಬರಲಿಲ್ಲ ಅಂದ್ರೆ ಹಾಗೆ ಮನೆಯಾಗೆ ಇರ್ಬೇಕು ರೀ. ಆರಾಮೇ ಯಾರಿಗೆ ಜಾಸ್ತಿ ಜನಕ್ಕೆ ಆರಾಮ.
ಎಸ್, ಮೂರು ತಿಂಗಳು ಯಾವುದೇ ಸಂಪರ್ಕ ಇಲ್ಲದೆ ಜನ ಗ್ರಾಮಸ್ಥರು ಬಂದಿಯಾಗಿ ಗ್ರಾಮದಲ್ಲೇ ಕುತ್ಕೋಬೇಕು ಅಂತಂದರೆ, ಯಾವುದೇ ಸಂಪರ್ಕ ಸೇತುವೆಯನ್ನು ನಿರ್ಮಿಸೋದಕ್ಕೆ ಇಲ್ಲಿಯವರೆಗೆ ಆಗಲಿಲ್ಲ ಅಂತಂದರೆ, ಯಾವುದೇ ರೀತಿಯಾದಂತಹ ಬೇರೆ ವಾಹನಗಳು ಬರೋದಕ್ಕೂ ಕೂಡ ಅಲ್ಲಿ ಸರಿಯಾದಂತಹ ವ್ಯವಸ್ಥೆ ಇಲ್ಲ. ಈ ಮಧ್ಯೆ ಟ್ರ್ಯಾಕ್ಟರ್ಗೆ ದುಡ್ಡು ಕೊಟ್ಟು ಕರೆಸ್ಕೊಂಡು ಅದು ಕೂಡ ಆ ಇದ್ರ ಮೇಲೆ ಕುತ್ಕೊಂಡು ಹೋಗಬೇಕು. ಆ ಪಾಪ ಹುಡುಗ ಹುಷಾರಿಲ್ಲ, ಏನು ಮಾಡೋದು ಅಂತ. ಇಷ್ಟೆಲ್ಲ ಆದರೂ ಕೂಡ ಏನೂ ಆಗಲ್ಲ ಮತ್ತು ಇದಕ್ಕೆ ಯಾರು ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆ ಕೊಡಲ್ಲ. ಅಲ್ಲಿ ಜನ ಅನುಭವಿಸ್ಬೇಕಷ್ಟೆ, ಮೂರು ತಿಂಗಳು ಹಿಂಗೆ ಬದುಕೋರು ಬದುಕಲಿ, ಹೋಗೋರು ಹೋಗಲಿ ಅಂತ. ಈ ಮಧ್ಯೆ ನಮ್ಮ ರಿಪೋರ್ಟರ್ ನಾಗಪ್ಪ ಮಾಲಿ ಪಾಟೀಲ್ ಖೇಮು ನಾಯಕ ತಾಂಡ ಜನರ ನರಕ ಯಾತನೆಗೆ ಸಂಬಂಧಪಟ್ಟಂತೆ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಅವ್ರು ನೋಡೋಣ.
ಮಳೆಯ ಅವಾಂತರಕ್ಕೆ ಖೇಮು ನಾಯಕ ತಾಂಡದ ಜನರು ಈಗ ನಿತ್ಯವೂ ನರಕ ಯಾತನೆ ಬದುಕು ಸಾಗ್ತಾ ಇದ್ದಾರೆ. ಪ್ರಮುಖವಾಗಿ ಯಾದಗಿರಿ ತಾಲೂಕಿನ ಖೇಮು ನಾಯಕ್ ತಾಂಡಕ್ಕೆ ಸಂಪರ್ಕ ಕಲ್ಪಿಸುವಂಥ ಈ ರಸ್ತೆಯು ಪ್ರತಿ ಬಾರಿ ಮಳೆಗಾಲ ಸಂದರ್ಭದಲ್ಲಿ ಕೆರೆ ನೀರು ನುಗ್ಗಿ ಈ ರಸ್ತೆಯು ಸಂಪೂರ್ಣವಾಗಿ ಜಲವೃತವಾಗಿ ರಸ್ತೆ ಸಂಪರ್ಕ ಕೂಡ ಕಡಿತಗೊಳ್ಳಲಿದೆ. ನಾವು ದೃಶ್ಯಗಳನ್ನು ನೋಡಬಹುದು. ಯಾದಗಿರಿ ತಾಲೂಕಿನ ಖೇಮು ನಾಯಕ್ ತಾಂಡದ ಜನರು ದೇಶಕ್ಕೆ ಸ್ವಾತಂತ್ರ್ಯ ಲಭಿಸಿ ಸುಮಾರು ಏಳು ದಶಕ ಕಳೆದರೂ ಕೂಡ ಈ ಗ್ರಾಮಸ್ಥರಿಗೆ ಅಗತ್ಯ ಸೌಲಭ್ಯ, ಪ್ರಮುಖವಾಗಿ ರಸ್ತೆ, ಉತ್ತಮವಾದಂಥ ರಸ್ತೆ ಸೌಲಭ್ಯ ಜೊತೆ ಸೇತುವೆ, ಯಾವುದೇ ಸರ್ಕಾರ ಅಧಿಕಾರಿಕ ಬಂದರೂ ಕೂಡ ಸೇತುವೆ ಭಾಗ್ಯ ಕರುಣಿಸಿಲ್ಲ. ಪರಿಣಾಮವಾಗಿ ಈಗ ನಾವು ದೃಶ್ಯಗಳನ್ನು ನೋಡಬಹುದು. ಖೇಮು ನಾಯಕ್ ತಾಂಡದ ನಿವಾಸಿಗಳು ಸಮೀಪದ ಯರ್ಗೋಳ ಗ್ರಾಮಕ್ಕೆ, ಅದೇ ರೀತಿಯಾಗಿ ಯಾದಗಿರಿ ಜಿಲ್ಲಾ ಕೇಂದ್ರಕ್ಕೆ ತೆರಳಲು ಈಗ ಮಳೆಗಾಲ ಸಂದರ್ಭದಲ್ಲಿ ಸಮಸ್ಯೆ ಎದುರಿಸ್ತಾ ಇದ್ದಾರೆ.
ಸುಮಾರು ಕೆರೆ ಹಿನ್ನೀರು ಈ ರಸ್ತೆಗೆ ಕೆರೆ ಹಿನ್ನೀರು ಈ ರಸ್ತೆಗೆ ನುಗ್ಗಿದ ಪರಿಣಾಮವಾಗಿ ಸುಮಾರು ಒಂದು ಕಿಲೋಮೀಟರ್ವರೆಗೂ ರಸ್ತೆ ಸಂಪೂರ್ಣವಾಗಿ ಜಲಾವೃತವಾಗಿ ಸಂಪರ್ಕ ಕೂಡ ಕಡಿತಗೊಂಡಿದೆ. ಸುಮಾರು ಮಳೆಗಾಲ ಸಂದರ್ಭದಲ್ಲಿ ಸುಮಾರು ಎರಡು ತಿಂಗಳ ಅಧಿಕ ಕಾಲ ಈ ರಸ್ತೆಯು ಜಲಾವೃತವಾಗ್ತದೆ. ಆದರೆ ಪ್ರತಿ ಬಾರಿ ಸಮಸ್ಯೆ ಇದೇ ಸಮಸ್ಯೆ ಎದುರಿಸ್ತಾರೆ. ಆದರೆ ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದರೂ ಕೂಡ ಏನೋ ಈ ಕೆರೆ ನೀರು ನುಗ್ಗದಂತೆ ಅಗತ್ಯ ಕ್ರಮ ಕೂಡ ವಹಿಸಿಲ್ಲ. ಇಲ್ಲಿನ ಗ್ರಾಮಸ್ಥರು ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಪ್ರಮುಖವಾಗಿ ಯಾರಿಗೆ ಯಾರಿಗಾದ್ರೂ ಅನಾರೋಗ್ಯ ತಪ್ಪಿದರೆ ಆಟೋ ಇಲ್ಲದೆ, ಯಾರಿಗಾದ್ರೂ ಅನಾರೋಗ್ಯ ತಪ್ಪಿದರೆ ಟ್ರ್ಯಾಕ್ಟರ್ನಲ್ಲಿ ತೆರಳುವಂಥ ಅನಿವಾರ್ಯತೆ ಇದೆ. ಇಲ್ಲದಿದ್ದರೆ
ಆಲ್ ರೈಟ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಕ್ಕೆ ನನ್ನ ಕಲೀಗ್ ನಾಗಪ್ಪ ಮಲ್ಲಿ ಪಾಟೀಲ್ ಜೊತೆಗೆ ಅಲ್ಲಿನ ಗ್ರಾಮಸ್ಥರಾದಂಥ ಮಂಗೇಶ್ ರಾಠೋಡ್ ನಮ್ಮೊಂದಿಗೆ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಎಸ್ ಮಂಗೇಶ್ ಅವರು, ನನ್ನ ಧ್ವನಿ ತಮಗೆ ಕೇಳಿಸ್ತಾ ಇದ್ರೆ?
ಹಾ, ಕೇಳಿಸ್ತಾ ಇದೆ ಮೇಡಮ್.
ಓಕೆ, ಸೊ ಇದು ಪ್ರತಿ ವರ್ಷ ಹಿಂಗೇನಾ ನಿಮ್ಮ ಪರಿಸ್ಥಿತಿ?
ಹಾ, ಪ್ರತಿ ವರ್ಷ ಹೀಗೆ ಇರ್ತೀರಿ ಮಳೆ.
ಎಷ್ಟು ವರ್ಷದಿಂದ ಹಿಂಗೆ ಐತ್ರಿ ಸರ್ ಪರಿಸ್ಥಿತಿ?
ನಾವು ಸಣ್ಣವರಿಂದ ದೊಡ್ಡವರಾಗಿ ಆಟತನ ನಾವು ಇದೇ ಪರಿಸ್ಥಿತಿ ನೋಡ್ತಾ ಇದೀವಿ. ಇದೇ ಇದೇ
ಎಷ್ಟು ವರ್ಷ ವಯಸ್ಸ್ರಿ ನಿಮಗೆ ಮಂಗೇಶ್ ಅವ್ರ?
ನನಗೆ ಇಪ್ಪತ್ತೊಂದು ವರ್ಷ ವಯಸ್ಸು ನಂದು.
ಇಪ್ಪತ್ತೊಂದು ವರ್ಷದಿಂದ ಇದನ್ನೇ ನೋಡ್ತಿದ್ದೀರಿ?
ಹಾ.
ಇಪ್ಪತ್ತೊಂದು ವರ್ಷದಿಂದ ನಿಮ್ಗೊಂದು ಬ್ರಿಡ್ಜ್ ಕಟ್ಕೊಟ್ಟಕ್ಕಾಗಿಲ್ಲ, ಒಂದು ಸೇತುವೆ ಕಟ್ಕೊಡಕ್ಕಾಗಿಲ್ಲ ಅವ್ರಿಗೆ?
ಇಲ್ರಿ, ಒಂದ್ ಸೇತುವೆ ಏನ್ರಿ, ಸೇತುವೆ ಇಲ್ಲಿ ಬಾಳ ದೊಡ್ಡದೈತ್ರಿ ಅದ.
ಹಾ,
ರಸ್ತೆ ಕೂಡ ಸರಿಯಾಗಿಲ್ರಿ. ರಸ್ತೆ ಈಗ ಮಾಡಿದ್ದಾರೆ, ಅರ್ಧ ರಸ್ತೆ ಮಾಡಿದ್ದಾರೆ, ಅರ್ಧ ರಸ್ತೆ ಹಾಗೆ ಬಿಟ್ಟಿದ್ದಾರೆ.
ಅರ್ಧ ಬಿಟ್ಟಿದಾರಾ?
ಹಾ.
ಫುಲ್ಲು ಮಾಡಿಲ್ಲ?
ಇಲ್ರಿ, ಮಾಡಿಲ್ರಿ. ಅದು ನೀರ್ ಬರೋದು ಆ ಜಾಗದಲ್ಲಿ ರೋಡೇ ರಸ್ತೆನೇ ನಿರ್ಮಾಣನೇ ಮಾಡಿಲ್ರಿ ಅಲ್ಲಿ.
ರೋಡೇ ನಿರ್ಮಾಣ ಮಾಡಿಲ್ಲ?
ಇಲ್ರಿ. ಅಲ್ಲಿ
ಏನ್ ಶಾಶ್ವತ ಪರಿಹಾರ ಏನ್ರಿ ಮಂಗೇಶ್ ಅವ್ರೆ, ಏನ್ ಮಾಡ್ಬೇಕು ಶಾಶ್ವತ ಪರಿಹಾರ ಅಂದ್ರೆ?
ಅದು ಬ್ರಿಡ್ಜ್ ಮಾಡ್ಬೇಕ್ರಿ, ಅದಕ್ಕೆ ಒಂದ್ ಸೇತುವೆ ಮಾಡ್ಬೇಕ್ರಿ ಸಣ್ಣದ. ಅದ್ರ ಸೇತುವೆ ಮಾಡಿದ್ರೆ ಅದು ಹೋಗ್ಲಕ್ಕೆ ಬರ್ಲಕ್ಕೆ ದಾರಿ ಆಗುತ್ತೆ ರೀ ಅಲ್ಲಿ.
ದಾರಿ ಆಗುತ್ತೆ. ಸೊ ಇದ್ರ ಬಗ್ಗೆ ನೀವು ಯಾರ್ಯಾರನ್ನ ಭೇಟಿ ಮಾಡಿ ಯಾರ್ಯಾರ ಮನವಿ ಗಿನ್ವಿ ಕೊಟ್ಟಿದ್ದೀರಾ ಇಲ್ವಾ?
ಎಲ್ಲರಿಗೂ ಲೆಟರ್ ಬರ್ದ್ ಬರ್ದ್ಗೆ ಸಾಕಾಯ್ತ್ರಿ, ಎಲ್ಲ ಎಲ್ಲ ಮಾಡಿ ಸಾಕಾಯ್ತ್ರಿ ನಮಗೆ. ಈಗ ಏನ್ ಮಾಡ್ಲಕ್ ಆಗಲ್ರಿ ನಾವ್. ಇಲ್ಲಿ ಎಷ್ಟು ಹೇಳಿದ್ರೆ ಯಾರು ಕೇರ್ ಮಾಡೋದಿಲ್ರಿ.
ಅಲ್ಲಿ ಮತ್ತೆ ಈ ಕಾರು ಗೀರು ಎಲ್ಲ ಆಟೋ ಎಲ್ಲ ಓಡ್ಸಕ್ಕಾಗಲ್ಲ, ಟ್ರ್ಯಾಕ್ಟರ್ ಓಡಿಸ್ಬೇಕಲ್ಲಿ.
ಕಾರ್ ಕಾರ್ ಬಾಳ ದೊಡ್ಡದೈತ್ರಿ ನೀವ್ ಹೇಳೋದು. ಬೈಕ್ ಕೂಡ ಹೋಗಲ್ರಿ ಇಲ್ಲಿ, ಟ್ರ್ಯಾಕ್ಟರ್ ಕೂಡ ಹೋಗ್ಬೇಕ್ರಿ ನಾವು.
ಆಲ್ ರೈಟ್, ಹಂಗೆ ರೀ. ಈಗ ಸುರೇಶ್ ಅಂಕಲ್ಗೆ ತಹಶೀಲ್ದಾರ್ ಅವ್ರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ನಮಸ್ಕಾರ ರೀ ಸರ್. ಸುರೇಶ್ ಅವರು.
ಮೇಡಮ್ ನಮಸ್ಕಾರ. ಮೇಡಮ್ ನಮಸ್ಕಾರ
ಸರ್. ಈಗ ಇದೇನ್ರಿ ಇದು ಇದು ತಾಂಡಾದ ವ್ಯವಸ್ಥೆ? ಇಪ್ಪತ್ತು ವರ್ಷ ಆಯ್ತು ನಾನು ಹುಟ್ಟಿ ಬೆಳೆದಾಗಿಂದ ಇಲ್ಲಿ ಮಟ್ಟ ಒಂದು ಸೇತುವೆ ಮಾಡ್ಕೊಡಕ್ಕಾಗಿಲ್ಲ. ಮೂರ್ ತಿಂಗಳಂದ್ರೆ ನಮ್ಗೆ ವನವಾಸ, ಹೋಗಕ್ಕಾಗಲ್ಲ ಬರಕ್ಕಾಗಲ್ಲ.
ಇಲ್ಲ ಮೇಡಮ್, ಅದು ಆಕ್ಚುಲಿ ಏನಾಗಿದೆ, ಕೆರೆ ಹಿನ್ನೀರಿನಿಂದ ಜಾಸ್ತಿ ಮಳೆಯಾಗಿ ಕೆರೆ ಹಿನ್ನೀರು ಸ್ವಲ್ಪ ಈ ಕಡೆ ಬರ್ತಾ ಇದೆ ಮೇಡಮ್. ಮಳೆ ಸಾಕಷ್ಟು ಆಗೋದ್ರಿಂದ ಕೆರೆ ನೀರು ಬರ್ತಾ ಇದೆ ಮೇಡಮ್. ಈಗ ನಿನ್ನೆ ಮಳೆ ಕಡಿಮೆ ಆಗ್ತಾ ಆಗಿದ್ದರಿಂದ ಸ್ವಲ್ಪ ನೀರು ಕಡಿಮೆ ಆಗಿದೆ ಮೇಡಮ್. ಆ ಜನರಿಗೆ ಇನ್ನೊಂದು ಪತ್ತನಾಯಕ ತಾಂಡಲ್ಲಿಂದ ರಸ್ತೆ ಇದೆ ಮೇಡಮ್, ನಾಲ್ಕೈದು ಕಿಲೋಮೀಟರ್ ದೂರ ಆಗುತ್ತೆ.
ಹ್ಮ್
ಪಿ ಡಿ ಒ ಲಾಸ್ಟ್ ಟೈಮೇ ಮುರುಮದೆಲ್ಲ ಹಾಕ್ಸಿದ್ ಮೇಡಮ್ ನಾನು ಭೇಟಿ ಕೊಟ್ಟು.
ಹ್ಮ್
ಈಗ ಮತ್ತೆ ನೀರ್ ಬಂದು ಮುರುಮೆಲ್ಲ ಮತ್ತೆ ಕೊಚ್ಕೊಂಡು ಹೋಗಿದೆ ಮೇಡಮ್.
ಏನ್ ಕೊಚ್ಕೊಂಡು ಹೋಗಿದೆ?
ಮುರುಮ್ ಮುರುಮ್ ಮೇಡಮ್, ಎಲ್ಲ ಮುರುಮ್ ಹಾಕ್ಸಿ ಇದು ಮಾಡಿಸಿದ್ವಿ.
ಹಾ.
ಈಗ ಮತ್ತೆ ಪಿ ಡಿ ಒಗೆ ಹೇಳಿ ಮುರುಮ್ ಹಾಕಿ ಇದು ಮಾಡಕ್ಕೆ ಹೇಳಿ ಮೇಡಮ್. ಸ್ವಲ್ಪ ನೀರು ಕಡಿಮೆ ಆದ್ಮೇಲೆ ತಕ್ಷಣ
ಅಲ್ಲ, ಮತ್ತೆ ಮತ್ತೆ ಅದು ನೀರು ಬಂದ್ರೆ ಮತ್ತೆ ಕೊಚ್ಕೊಂಡು ಹೋಗುತ್ತೆ. ಈಗ ಮಳೆ ಕಡಿಮೆ ಆಗಿದೆ, ಓಕೆ, ಮತ್ತೆ ಮಳೆ ಜಾಸ್ತಿ ಆಯ್ತಂದ್ರೆ ಅದು ಕೊಚ್ಕೊಂಡು ಹೋಗುತ್ತೆ. ಶಾಶ್ವತ ಪರಿಹಾರ ಏನ್ರಿ ಸರ್?
ಶಾಶ್ವತ ಪರಿಹಾರ ಅದು ಏನು ಪಕ್ಕ ರಸ್ತೆ ಮಾಡೋಕ್ಕೂ ಒಂದು ಇಡು ಅಂತ ಹೇಳೀನಿ ಮೇಡಮ್. ಅವ್ರು ಇದರಲ್ಲಿ
ಎದರಲ್ರಿ?
ಪಕ್ಕ ರಸ್ತೆ ಅವರು ಪಂಚಾಯತಿಯ ಒಳಗಡೆ ಪಂಚಾಯತಿ ಒಳಗಡೆ ಸಾಧ್ಯ ಇದ್ರೆ ಒಂದು ಇಡು ಅಂತ ಹೇಳಿ ಮೇಡಮ್.
ಆ ಹಾಂ ಹಾಂ
ಹಾಂ ಮೇಡಮ್.
ಅಲ್ಲ ಸರ್, ಏನು ಏನು ಶಾಶ್ವತ ಪರಿಹಾರ ಏನ್ರಿ? ಅಲ್ಲಿ ಬ್ರಿಡ್ಜ್ ಕಟ್ಟಬೇಕಾ?
ಹಾಂ, ಸ್ವಲ್ಪ ಅದು ಕೆಳಗಡೆ ಇದೆ ಮೇಡಮ್, ಸ್ವಲ್ಪ ಹೈಟ್ ಮಾಡ್ಕೋಬೇಕು ಮೇಡಮ್. ಅದು
ಅದು ಮಾಡಕ್ಕೆ ಏನು ತ್ರಾಸ ರೀ?
ಅದು ಸರ್ಕಾರ ಹಂತದಲ್ಲಿ ಇದೆ ಮೇಡಮ್ ಅದು.
ಹಾಂ
ಹಾಂ ಮೇಡಮ್, ನಾನು ವರದಿ ಕೊಡ್ತೀನಿ ಮೇಡಮ್ ಅದ್ರ ಬಗ್ಗೆ.
ಹಾಂ
ಈ ಸರಿ ಕೊಟ್ಟು ಕಳಿಸಿ ಅದ್ರ ಬಗ್ಗೆ ಮೇಲಾಧಿಕಾರಿಗಳು ವರದಿ ಕೊಡ್ತೀನಿ ಮೇಡಮ್, ಅದು ಕ್ರಮ ಕೈಗೊಳ್ತೀನಿ ಮೇಡಮ್.
ಮೇಲಧಿಕಾರಿಗಳಂದ್ರೆ ಈಗ ನಮ್ಗೆ ಕರೆಕ್ಟ್ ಹೇಳ್ರಿ ಸರ್, ನಮ್ಗೆ ಇವಾಗ ಯಾರನ್ನ ಕೇಳ್ಬೇಕು ನಾವು? ಇವಾಗ ನೀವು ವರದಿ ಕೊಟ್ಟಿರಿ, ಈ ಥರ ಸಮಸ್ಯೆ ಇದೆ, ಇದನ್ನೊಂದು ಸ್ವಲ್ಪ ಬ್ರಿಡ್ಜ್ ಹೈಟ್ ಮಾಡಬೇಕು ಅಂತ ತಾವು ವರದಿ ಕೊಟ್ರಿ, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಡ್ಬೇಕಾದವ್ರು ಯಾರ್ರೀ? ಸುರೇಶ್ ಸರ್.
ನಾನು ರಿಪೋರ್ಟ್ ಕೊಡ್ತೀನಿ ಮೇಡಮ್. ಅದು ಪಂಚಾಯತಿ ಕಡೆದೊಂದು ಆ್ಯಕ್ಚುಲಿ ಹೈಟ್ ಮಾಡೋಕ್ಕೊಂದು ಪ್ರಸ್ತಾವನೆ ಸಲ್ಲಿಸಿರ್ತೀನಿ ಹೇಳಿದ್ದೀನಿ ಮೇಡಮ್ ಪಿ ಡಿ ಅವರಿಗೆ.
ಹಾಂ,
ಮುಂದಿನ ದಿನಗಳಲ್ಲಿ ಹೈಟ್ ಮಾಡ್ಸೋಕೆ ಕ್ರಮ ಕೈಗೊಳ್ತೀವಿ ಮೇಡಮ್.
ಕ್ರಮ ಕೈಗೊಳ್ತೀರಿ?
Yes madam.
ಅಲ್ಲ, ಇದು ಯಾವ ಡಿಪಾರ್ಟ್ಮೆಂಟಿಂದ ಆಗ್ಬೇಕು ಅದನ್ನಾದ್ರೂ ಹೇಳ್ರಿ.
ಅದು ಸರ್ಕಾರ ಈಗ ಅದು ಟೆಂಡರ್ ಕರೆದು ಯಾವ ಇಲಾಖೆಗೆ ಇದಾಗುತ್ತೆ ಅವ್ರು ಮಾಡಬೇಕಾಗುತ್ತೆ ಮೇಡಮ್.
ಹಾಂ,
ಹಾಂ ಮೇಡಮ್.
ಹ್ಞೂ
ಸ್ವಲ್ಪ ಅದು ನೀರು ಮಳೆ ಸಿಕ್ಕಾಪಟ್ಟೆ ಮಳೆ ಆಗ್ತದೆ ಮೇಡಮ್, ಭಾಳ ಜಾಸ್ತಿ ಮಳೆ ಇದೆ.
ಈಗ ಮಳೆ ಆಯ್ತು ಅಂತ ಜನ ಇನ್ನು ಜೀವನನ ಪ್ರಾಣನ ಕಳ್ಕೊಂಡು ಕುತ್ಕೋಬೇಕಾ ಹೇಳ್ರಿ?
ಇಲ್ಲ ಇಲ್ಲ, ಹಾಗಿಲ್ಲ ಮೇಡಮ್. ಇನ್ನೊಂದು ರಸ್ತೆನೂ ಇದೆ ಮೇಡಮ್.
ಹಾಂ, ಮತ್ತೇನ್ರಿ ಮಳೆ ಆಗುತ್ತಾ, ಮಳೆ ನೀರು ಜಾಸ್ತಿ ಆಗುತ್ತೆ ಅಂತೇಳಿ ಜನ ಈಗ ನೋಡ್ರಿ, ಪಾಪ ಆ ಹುಡುಗ ಭಾಳ ಹುಷಾರಿಲ್ಲ, ಕೈಗೆ ಡ್ರಿಪ್ಸ್ ಹಾಕ್ಕೊಂಡಿದ್ದಾನೆ, ಆ ಹಾಸ್ಪಿಟಲ್ಗೆ ಹೋಗ್ಬೇಕು, ರಸ್ತೆ ಇಲ್ಲ, ಒಂದು ಕಾರ್ ಬರೋಕ್ಕಾಗಲ್ಲ, ಟ್ರ್ಯಾಕ್ಟ್ರಲ್ಲಿ ಕುತ್ಕೊಂಡು ಹೋಗ್ತಾನೆ.
ಅಪ್ಪ ಇಲ್ಲ ಇಲ್ಲ ಮೇಡಮ್. ಹಾಂ ಎಸ್ ಮೇಡಮ್.
ಅಂದರೆ ಜನ ಮೂರು ತಿಂಗಳು ವನವಾಸ ಅನುಭವಿಸ್ಬೇಕ್ರಿ ಸರ್ ಇದು.
ಮೇಡಮ್ ಇನ್ನೊಂದು ಪತ್ತು ನಾಯಕ್ ಮೇಡಮ್, ಪತ್ತು ನಾಯಕ್ ತಾಂಡಲಿಂದ ಇನ್ನೊಂದು ರಸ್ತೆ ಇದೆ ಮೇಡಮ್ ಆ್ಯಕ್ಚುಲಿ.
ಹಾಂ,
ಹಂಗೂ ಒಂದು ನಾಲ್ಕು ಕಿಲೋಮೀಟರ್ ಜಾಸ್ತಿ ಆಗುತ್ತೆ ಮೇಡಮ್ ಅಷ್ಟೇ, ಹಂಗೂ ಬರ್ಬೋದು madam.
ನಾಲ್ಕು ಕಿಲೋಮೀಟ್ರ್ ಜಾಸ್ತಿ ಆಗತ್ತಾ? ಹಾಂ ಹಾಂ ಹಾಂ, ಹೌದು ಹೌದು ಹೌದು.
Yes madam, yes madam, yes madam, yes madam, yes madam, yes madam.
ಪಾಪ ಅವ್ರು ಏನು ಮಾಡ್ಬೇಕ್ರಿ? ಹ್ಞೂ, thank you thank you own ರೀ.
ನಮಸ್ತೆ ಮೇಡಮ್, ನಮಸ್ತೆ.
ಓಕೆ, ಸೊ ಅವ್ರು ಹೇಳೋದು ಪಂಚಾಯತಿಯವ್ರು ಮಾಡಬೇಕು, ಮೇಲಧಿಕಾರಿಗಳು ಗಮನ ಕೊಡಬೇಕು, ನಾಲ್ಕು ಕಿಲೋಮೀಟ್ರ್ ಸುತ್ತ ಬೇಕಾದರೆ ಬರ್ಬೋದು ಅಂತ. ಎಂಥ ಪರಿಸ್ಥಿತಿ ನೋಡ್ರಿ. ಅವ್ರು ಹೇಳ್ದಂಗೆ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ ಕೂಡ ಇನ್ನೂವರೆಗೂ ಒಂದು ರಸ್ತೆ ಮಾಡೋಕ್ಕಾಗಿಲ್ಲ, ಒಂದು ಸೇತುವೆ ಮಾಡೋಕ್ಕಾಗಿಲ್ಲ, ಮತ್ತು ಇನ್ನೂ ಜನ ಪರಿತಪಿಸ್ಬೇಕು ಅಂತ ಅನ್ನೋದಾದರೆ ನನಗೆ ಅರ್ಥ ಆಗ್ತಾ ಇಲ್ಲ. ತಹಶೀಲ್ದಾರ್ ಹೇಳ್ತಾರೆ, ಪಿ ಡಿ ಒ ಅವ್ರಿಗೆ ಹೇಳಿದ್ದೆ, ಪಂಚಾಯತಿಯವರು ವರದಿ ಸಲ್ಲಿಸಿದ್ದೀನಿ, ಮೇಲಧಿಕಾರಿಗಳ ಗಮನ ಹರಿಸ್ಬೇಕು. ಅಲ್ಲಿನ ಜನನಾಯಕರು ಏನು ಮಾಡ್ತಾರೆ ಅಂತ, ಅಲ್ಲಿರುವಂಥ ಜನಪ್ರತಿನಿಧಿಗಳು ಏನು ಮಾಡ್ತಾರೆ ಅಂತ. ಇದಾರ ನಮ್ಮ ರಿಪೋರ್ಟ್ರ್ ನಾಗಪ್ಪ ಮಾಲಿ ಪಾಟೀಲ್? ನಾಗಪ್ಪ ಮಾಲಿ ಪಾಟೀಲ್, ನನ್ನ ಧ್ವನಿ ಕೇಳಿಸ್ತಿದ್ಯಾ ತಮಗೆ?
ಕೇಳಿಸ್ತಾ ಇದೆ ರಾಧಾ ಹಿರೇಗೌಡ್ರು ಮೇಡಮ್.
ತಹಶೀಲ್ದಾರ್ ಅವರು ಹೇಳಿದ್ ಕೇಳಿಸ್ಕೊಂಡ್ರ ತಾವು?
ಕೇಳಿಸ್ಕೊಂಡ ಇದ್ದೀನಿ ಮೇಡಮ್.
ಏನು ಪರಿಹಾರ ಇದಕ್ಕೆ ಈಗ ಮತ್ತೆ ಮುಂದೇನು?
ರಾಧಾ ಹಿರೇಗೌಡರು ಮೇಡಮ್, ಇದೇನಂತಂದ್ರೆ ಸುಮಾರು ವರ್ಷಗಳಿಂದ ಏನು ಯಾದಗಿರಿ ತಾಲೂಕಿನ ಏನು ಖೇಮುನಾಯಕ್ ತಾಂಡದ ಜನ ಪ್ರತಿ ವರ್ಷ ಮಳೆಗಾಲ ಸಂದರ್ಭದಲ್ಲಿ ಸುಮಾರು ಅತಿ ಹೆಚ್ಚು ಮಳೆ ಬಂದಾಗ ಕೆರೆ ಹಿನ್ನೀರು ರಸ್ತೆಗೆ ನುಗ್ಗಿ ರಸ್ತೆ ಜಲಾವೃತವಾಗಿ ಸಂಪರ್ಕ ಕಳೆದು ಕಳೆದುಕೊಳ್ತದೆ. ಆದ್ರೆ ಪ್ರಮುಖವಾಗಿ ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದರೂ ಕೂಡ ಅಲ್ಲಿ ಶಾಶ್ವತ ಸಮಸ್ಯೆ ನೀಗಿಸುವ ಕೆಲಸ ಮಾಡಬೇಕಾದ್ರೆ ಸೇತುವೆ ಎತ್ತರ ನಿರ್ಮಾಣ ಮಾಡಬೇಕು ಮತ್ತು ಅದೇ ರೀತಿಯಾಗಿ ಕೆರೆ ಹಿನ್ನೀರು ರಸ್ತೆಗೆ ನುಗ್ಗದಂತೆ ಅಗತ್ಯ ಕ್ರಮ ಕೈಗೊಳ್ಳಬೇಕಾಗಿತ್ತು. ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದ್ರು ಈ ಕೆಲಸ ಮಾಡಿಲ್ಲ. ಈಗೇನ್ ತಹಸೀಲ್ದಾರ್ ಅವರು ಕೂಡ ಹೇಳಿದ್ದಾರೆ, ಪಿ ಡಿ ಅವರಿಗೆ ಹೇಳಿದ್ದೇನೆ ಅಂತ.
ಎಷ್ಟು ಪಾಪ್ಯುಲೇಷನ್ ಎಷ್ಟಿದೆ ಅಲ್ಲಿ?
ಆ, ಒಂದು ಸುಮಾರು ಒಂದು ಅಂದಾಜಿನ ಪ್ರಕಾರ ಸುಮಾರು ಏಳ್ನೂರಕ್ಕೂ ಹೆಚ್ಚು ಜನಸಂಖ್ಯೆ ಇದೆ. ಅದರಲ್ಲಿ ಆ
ಏಳ್ನೂರು ಜನಸಂಖ್ಯೆ ಇದ್ರೂ ಕೂಡ ಜನಪ್ರತಿನಿಧಿಗಳಿಗೆ ಓಟ್ ಮುಖ್ಯ ಅಲ್ಲ ಅವರಿಗೆ.
ಹೌದು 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 ಮೇಡಮ್.
ಯಾರ್ರೀ ಸ್ಥಳೀಯ ನಾಯಕರು ಮಂಗೇಶ್ ಅವರೇ ಅಲ್ಲಿ?
ಹೆಚ್ಚು
ಮಂಗೇಶ್ ನಾಗಪ್ಪ ಎಲ್ಲಿ ಅಲ್ಲಿ ಸ್ಥಳೀಯ ನಾಯಕರು ಯಾರ್ರೀ ನಿಮಗೆ?
ಹಾಂ ಮೇಡಮ್. ಹಾಂ, ಕಿಶನ್ ಕಿಶನ್ ಕಿಶನ್
ಹಾ,
ಕಿಶನ್ ಕಿಶನ್ ಅಂತ ಇದೀರಿ, ಕಿಶನ್ ನಾಯಕ್.
ಕಿಶನ್
ಕಿಶನ್ ನಾಯಕ್ ನಮ್ಮ ತಾಂಡದ ಮುತ್ತೆ ಮುಖ್ಯಸ್ಥರು ರೀ ಅವರು.
ಕಿಶನ್ ನಾಯ್ಕ. ನಾಗಪ್ಪ ಯಾರು ಬರ್ತಾರ್ರಿ ಅಲ್ಲಿ? ಎಮ್ ಎಲ್ ಎ ಯಾರು ಬರ್ತಾರೆ?
ರಾಧಾ ಹಿರೇಗೌಡರು, ಇದು ಏನಂತಂದ್ರೆ ಗುರುಮಠಕಲ್ ಕ್ಷೇತ್ರದ ವ್ಯಾಪ್ತಿಗೆ ಬರ್ತದೆ. ಸದ್ಯಕ್ಕೆ ಏನಂತಂದ್ರೆ ಗುರುಮಠಕಲ್ ಕ್ಷೇತ್ರದ ಶಾಸಕ ಶರಣಗೌಡ ಕಂದಕೂರ್ ಅವರು ಇದ್ದಾರೆ. ಅದೇ ರೀತಿಯಾಗಿ ಗುರುಮಠಕಲ್ ವಿಧಾನಸಭಾ ಕ್ಷೇತ್ರವು ಕಲಬುರಗಿ ಲೋಕಸಭಾ ಕ್ಷೇತ್ರ ಕ್ಷೇತ್ರದ ವ್ಯಾಪ್ತಿಗೆ ಬರೋದ್ರಿಂದ ರಾಧಾಕೃಷ್ಣ ದೊಡ್ಡಮನಿ ಅವರು ಕಾಂಗ್ರೆಸ್ನ ಸಂಸದರಾಗಿದ್ದಾರೆ. ಆದ್ರೆ ಯಾರೇ ಅಧಿಕಾರಕ್ಕೆ ಬಂದ್ರು ಶಾಶ್ವತ ಸಮಸ್ಯೆ ನೀಗಿಸುವಂತ ಅಲ್ಲಿ ಕೆಲಸ ಕೂಡ ಮಾಡಿಲ್ಲ ಎಂಬುದು ಅಲ್ಲಿನ ತಾಂಡದ ನಿವಾಸಿಗಳು ಕೂಡ ಆಕ್ರೋಶ ಕೂಡ ಇದೆ. ರಾಧಾ ಹಿರೇಗೌಡರು.
ಓಕೆ, ಎಸ್ ಮಂಗೇಶ್ ಅವರೇ, ಮತ್ತೆ ನೀವು ಓಟ್ ಹಾಕ್ತಿರಿಲ್ರಿ ನೀವು ಏಳ್ನೂರು ಜನ
ಹಾಕ್ತೀವಿ ರೀ, ಓಟ್ ಹಾಕ್ತೀವಿ ರೀ, ಯಾಕೆ ಹಾಕಲ್ಲ ರೀ? ಎಲ್ಲ ತಾಂಡದ ಪೂರ್ತಿ ಕಲ್ತ್ಕೇಸಿ ಓಟ್ ಹಾಕ್ ಇನ್ಮೇಲೆ ಹಾಕೋದಿಲ್ಲ ರೀ.
ಓಟ್ ಹಾಕ್ಬೇಡ್ರಿ ಇನ್ಮೇಲೆ. ಯಾರು ಸೇತುವೆ ಕಟ್ಟಿಸ್ಕೊಡ್ತಾರ ಅವ್ರಿಗೆ ಹಾಕ್ರಿ ಇನ್ಮೇಲೆ ನೀವು.
ಎಷ್ಟೋ ಹೋರಾಟ ಮಾಡಿದ್ರಿ ಏನಿಲ್ಲ ರೀ ಮೇಡಮ್. ನಾವು ಸಣ್ಣವ್ರಿದ್ದಾಗ್ಲಾಸಿಂದ ಹಿಂಗೆ ಹೇಳಕತ್ತಾರೆ, ಓಟ್ ಹಾಕಲ್ಲ ಅದು ಹಾಕಲ್ಲ ಅಂದ್ರನ ಅವ್ರಿಗೇನು ಫರಕ್ ಬಿಡಲ್ಲ ರೀ ಅವರಿಗೆ. ನಾವೇನು ಲೆಕ್ಕಕ್ಕೆ ಇಲ್ಲಂಗೆ ಆಗಿಬಿಟ್ಟಿವಿ ರೀ ಇಲ್ಲಿ ತಾಂಡದಲ್ಲಿ.